ಬೇಕಾದಾಗ ಮಾವ.
ಹುಡುಗರು ಇದ್ದಾರ ಅವ್ರಿಗೆ ನಾವು ಆತರ ನಾವು ಕಿತ್ತೂರಲ್ಲಿ ಶೋಭಾ ನಿಂದಿರ್ತೀವಿ ನಾವು.
ಅವಿ ಅವ್ರಿಗೆ ಹೋಲಿಸ್ಕೋಬೇಡ ನಿನ್ನ. ಅವರೆಲ್ಲ ಇಡೀ ದೇಶಕ್ಕೆ ತಮ್ಮ ಜೀವನ ಒತ್ತಿಟ್ರೆ, ನಿಮ್ಮವ್ರು ನೀವು ನಮ್ಮ ಜೀವನ ತೆಗಿಯಕ್ ಹುಟ್ಟಿದಾರ ನೀವು. ಏಯ್ ಕುಂದ್ರ, ಇನ್ನೊಂದು ನಿನ್ನ ಚಡ್ಡಿನ ಹಾಕಕ್ ಬರ್ಲ, ಅಲ್ಲಿ ಎದ್ದು ನಿಂತಿಯಲ್ಲ. ಅವ ಎಷ್ಟೊತ್ತಿಗೆ ಎದ್ದ ನೋಡಲ್ಲಿ.
ನೋಡಲ್ಲ. ಹಾ, ಏನ್ ತಿಳಿದೈತಿ ಯಾರಿಗ್ ಗೊತ್ತ?
ಅವಂಗ ಏನಂತ ಗೊತ್ತನ?
ಏನ್ ಅನ್ಸೈತಿ ಹೇಳ.
ಅಣ್ಣ, ನಾನು ಬರುದು ಬಂದೆ, ಇನ್ನೊಂದ್ 20 ವರ್ಷ ಮೊದಲು ಲಘು ಬರ್ಲಿಲ್ಲ, ಲಕ್ಷ್ಮಿ ತವ್ರು ತೆಗಿತಿದ್ದೆ ಅಂತ ನಾವು.
ಓಯ್, ಹೌದಾ?
ಏ, ಏ, ಏ,
ಓಯ್ ಓಯ್,
ಮರ್ಯಾದೆ ಕೊಟ್ಟು ಮರ್ಯಾದೆ ಇಸ್ಕೋ. ಊರು ಅಗಸಿ ಬಾಗ್ಲ ದಾಟಲ್ಲ, ಮೊದಲ ಊರ್ ಎಷ್ಟು ದ್ವಾರದೈತಿ ನೋಡಿ ಇಲ್ಲ.
ಅಲ್ಲ, ನೀ ಒಂದಕ್ ಬಿಡು, ಇಟ್ಟೆತ್ರ ಹಾರ್ಲಾಗತ್ತ ನಾವ.
ಇತಿಹಾಸ ಐತಿ ಊರ್ದು.
ಹಾ, ಹೌದು.
ತಿಳ್ಕೊನಿ. ಅದನ್ನ ಹೇಳತ್ತೀನಲ್ಲ, ಬಹಳ ಮಂದಿ ನಮ್ಮ ಹುಡುಗರಿಗೆ ಹೇಳ್.
ಅಲ್ಲ, ನೀವೇ ಮೋಸ ಮಾಡ್ತೀರಿ, ನೀವೇ ಮೋಸ ಮಾಡ್ತೀರಿ ಅಂತೀರಿ, ಮತ್ ನೀವೇನ್ ಸಾಜೋಗದಿರಿ? ಯಾ, ನೀ ಎಷ್ಟು ಹುಡುಗಿಯರ್ ಕೈ ಕೊಟ್ಟಿಲ್ಲ ಹೇಳ. ಹಾ, ಎಷ್ಟ್ ಹುಡುಗಿಯರ್ ಕೈ ಕೊಟ್ಟಿಲ್ಲ ಹೇಳ.
ಅಪ್ಪಿ, ಒಂದ್ ಮಾತು ಹೇಳ್ತೀನಿ ಕೇಳ.
ಹಾ,
ನಿಮ್ಮವ್ರು ನೀವು ಜೀವನದ ನಿಯತ್ತಾಗಿದ್ದಿದ್ರ ಇವತ್ತ ಮಾಳು ಮಾಮ ಆಗ್ಲಿ, ಪರಸೋಣ್ಣ ಆಗ್ಲಿ, ಬಾಳು ಮಾಮ ಆಗ್ಲಿ, ನಾನಾಗ್ಲಿ, ನಮ್ಮ ವೀರು ಅಣ್ಣ ಆಗ್ಲಿ, ಮುತ್ತ ಆಗ್ಲಿ, ಜಾನಪದ ಕಲಾವಿದರಾಗ್ಲಿ, ಜಾನಪದ ಆಗ್ಲಿ, ಯಾವ ಉತ್ತರ ಕರ್ನಾಟಕದ ಬರ್ತಿರ್ಲೇ ಇರ್ಲಿಲ್ಲ ಅವು.
ನೀವು ಬಟ್ಟ ಬರೀತಿದ್ರಿ.
ನೀವು 10 ಕಡಿಮೆ ಮಾಡ್ಕೊಂತೀರಿ, ನಮ್ಮ ನೋವು ಬರೋ ಕಡಿಮೆ ಮಾಡ್ಕೊಂತಿಲ್ಲ.
ಬಟ್ ನಾವ್ ಹೇಳ್ಕೊಳಂಗಿಲ್ಲ, ಮನಸ್ಸೊಳಗೆ ಇಟ್ಕೋತೀವಿ.
ಎಷ್ಟು ಚಂದ ಬರ್ತಾರ ಇವ್ರು ಅವ್ರ ಇವ್ರ.
ಹಾ
ನನ್ನ ಬಾಯಿ ಐತಿ ಸುಮಾರ
ಹಾ
10 8-10 ವರ್ಷ ಲವ್ ಮಾಡಿರ್ತಾರ.
ಹಾ,
ನನ್ನ ಬೈಕ್ ಇಲ್ಲ ಅಂದ್ರೆ ದೋಸ್ತನ್ ಪಲ್ಸರ್ ಬೈಕ್ನಾಗ ಕರ್ಕೊಂಡ್ ಅಡ್ಡಾಡಿರ್ತೀವಿ ಅವ್ರನ್ನ. ಪೆಟ್ರೋಲ್ ಖಾಲಿ ಆದ್ರೂ ಚಿಂತಿಲ್ಲ ದೋಸ್ತ, ಅಟ್ಲೀಸ್ಟ್ 100 ಫೋನ್ ಪೇ ಮಾಡ್ಲಿ ಅಂತ ಫೋನ್ ಪೇ ಮಾಡೋದು ಜೀವನ ಮಾಡಿರ್ತೇವೆ. ಲಾಸ್ಟಿಗೆ ಬರ್ತಾರ ಓಡಿ ಓಡಿ, ಹೆಂಗ ನಮ್ಮ ಅಪ್ಪ ಬ್ಯಾಡಂದ, ನಿನಗ ನನಕಿನ್ನ ಚಲೋ ಹುಡುಗಿ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ದೆ ಕಿಸಬಾಯಿನ?
ನೋಡ, ನಾವು ತಂದೆ ತಾಯಿ ಮಾತ್ ಕೇಳ್ತೀವಿ, ನೀವು ಕೇಳಂಗಿಲ್ಲ. ಯಾಕಂದ್ರ
ಬೇಕಾದಾಗ ಮಾವ ಇಲ್ಲೇ ಇಟ್ಟು ಬಂದಿದ್ರಲ್ಲ ಸುಳ್ಳ, ನನ್ನ ಯಾಕೆ ಕರ್ಸಿದ್ರ ಮಾರೇ?
ಇಲ್ಲ ಇಲ್ಲ, ನೀವ್ ತಪ್ಪು ತಿಳ್ಕೊಂಡ್ರಿ, ನಾವ್ ಆತರ ಮಾಡಂಗಿಲ್ಲ.
ಅಂದ್ರ ನಾವ್ ನಿಯತ್ತಿಲ್ಲ, ನಾವ್ ನಿಯತ್ತಿಲ್ಲ.
ಹಾ, ಇಲ್ಲ, ನಿಜ, ಇಲ್ಲ ಇಲ್ಲ.
ಅಪ್ಪಿ ಬ್ಯಾಡ, ನನ್ ರೊಚ್ಚಿಗೆ ಬಸ್ಬಿಡ, ಮೊದಲ ದೂರಿಂದ ಬಂದೇನಿ.
ನಮ್ ಹೆಣ್ಮಕ್ಳು ಹೇಳ್ತಾರ, ಹೆಂಗದಾರ ನೀವೇ ಹೇಳ್ರಿ. ಹಾ, ಯಾರ್ ಮೋಸ ಮಾಡ್ತಾರ ಅದನ್ನ ಹೇಳ್ರಿ.
ಅಪ್ಪಿ ಮೊನ್ನೆ ಏ ಅಣ್ಣ ಒಂದ್ ನಿಮಿಷ ತಡ, ಅಕ್ಕಿನ ಬಾಯಿ ಬಿಡಿಸ್ತೀನಿ ನಾವು.
ಹಾ,
ಮೊನ್ನೆ ಕಾರ್ ತಗೊಂಡಿಲ್ಲ, ಯಾವ್ದದು?
ಆ ತಗೊಂಡಿನಿ, ಬುಲಿಲೋ ತಗೊಂಡಿನಿ.
ಯಾವ್ ತಗೊಂಡಿ?
ಬುಲಿಲೋ.
ಇರ್ಲಿ ಬಿಡಿ, ಯಾವ್ದ್ರ ಯಾಕೊಲ್ಲಕ್ಕ ರೊಕ್ಕ ಹಿಡ್ಕೊಟ್ಟೆ ಅದಕ್ಕ.
7 ಲಕ್ಷ 7.
ವಾವ್, ಬರ್ಲಿ ಜೋರ ಚಪ್ಪಾಳೆ. ನೋಡ್ರಿ, ಒಂದು ಹುಡುಗಿ 7 ಲಕ್ಷ ರೂಪಾಯಿ ಕೊಟ್ಟು ಕಾರ್ ತಗೊಂಡೈತಂದ್ರೆ ಎಷ್ಟು ಹುಡುಗರ ಜೀವನ ಹಾಳಾಗಿರ್ಬೇಕು.
ಏ, ಹಂಗನ್ನಕ್ ಹೋಗ್ಬೇಡ, ಹಂಗನ್ನಕ್ ಹೋಗ್ಬೇಡ. ಹಾ, ಇಲ್ಲ ಇಲ್ಲ, ನಿಮ್ ಉದ್ಧಾರ ಮಾಡ್ತೀವಿ ನಾವು. ನೀ ಯಾಕೆ ತಿಳ್ಕೊತೀರಿ?
ಏ ಅಭಿ, ಕಾರಿಗೆ ಹಚ್ಕೊಟ್ಟಿ?
ಹಾ. 7 ಲಕ್ಷ.
ವಾ, ಆ ನಿನ್ನ ಕಾರಿಗೆ ಗಾಲಿ ಎಸದವು?
ನಾಲ್ಕ್ ನಾಲ್ಕ್.
ನಮಗೂ ಗೊತ್ತೈತ್ ತಡಿ. ನೀ ನಾವು ನವನ
ಹೇಳಕತ್ತೀನಿ.
ಎಕ್ಸ್ಟ್ರಾ ಏನ್ ಕೊಟ್ರ?
ಸ್ಟೆಪ್ ಅವ್ರು ಹೇಳ್ತಾರ ನೋಡವ್ರು.
ಅವು ಹೇಳೋರೆಲ್ಲ ಬಿಟ್ರೆ ಜೋಡ್ಸ ಹೋಗ್ತಾರ ಅವ್ರು. ರೋಜಿಗೆ ತಕೊಂತಾವು.
ಹಾ.
ಎಕ್ಸ್ಟ್ರಾ ಏನ್ ಕೊಟ್ರ?
ಸ್ಟೆಪ್ನಿ.
ಎದಕ್ಕೆ ಕೊಟ್ಟಾರ?
ಒಂದು ಪಂಚರ್ ಆದ್ರ ಇನ್ನೊಂದು ಹಾಕಕ್ಕಂತ ಕೊಟ್ಟಿರ್ತಾರ.
ಹೌದಿಲ್ಲ? ಈ ಕಾರ್ಯಕ್ರಮಕ್ಕೆ ಹೋಗಿರ್ತಿ, ಎಲ್ಲರ ನಿನ್ನ ಟಾಪ್ ಬಂತಂತ ಅನ್ಕೋ, ಟೈರ್ ಟೂಬ್, ಅವಾಗ ಸ್ಟೆಪ್ನಿ ಹಾಕೊಂಡು ಮತ್ತೆ ಕಾರ್ಯಕ್ರಮಕ್ಕೆ ಹೋಗಿ.
ಹಾ, ಹೌದು ಹೌದು.
ನೋಡೋಣ, ದುಡಿದು ತಗೊಂಡು 7 ಲಕ್ಷ ರೂಪಾಯಿ ಕೊಟ್ಟ ಕಾರಿನ ಮ್ಯಾಗ ಇವನವನಿಗೆ ನಂಬಿಕೆ ಇಲ್ಲ, ಹಿಂದೆ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡ್ತಾಳ ಈಕಿ. ಇನ್ನು ಜೀವನ ಪರ್ಯಂತ ನಮ್ಮ ಒಬ್ಬರು ಕೂಡ ಇವ್ರವ್ರ ನಿಯತ್ತಾಗಿ ಲವ್ ಮಾಡ್ತಾರ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ನಮಗ? ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಂದ್ಬಿಟ್ಟಿವಿ ಈಗ.
ಏ, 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 ನಾವ್ ನಿಯತ್ತಾಗೆ ಮಾಡ್ತೀವಿ, ನಾವ್ ನಿಯತ್ತಾಗೆ ಮಾಡ್ತೀವಿ. ನಿಮ್ಮ
ಬೇಕಾದಾಗ ಮಾವ.
ನಮ್ಮ ಹಾರ್ಟ್ ಒಂದೇ ಅದ.
ಆ?
ಹಾರ್ಟ್ ಹಾರ್ಟ್
ಅವಿ ಹೃದಯ ನಿಂದ ಒಂದೈತಿ, ಜಗ ಬಾಳ ಮಂದಿದೈತಿ ಅಲ್ಲಿ.
ಒಂದೇ ಅದ ನಮಗ. ಇಲ್ಲ ಇಲ್ಲ, ನಾವ್ ನಿಯತ್ತಾಗಿ ಲವ್ ಮಾಡ್ತೀವಿ. ನಿಮ್ಮಂಗ ಹಾರ್ಟ್ ಚೈನಾ ಬಜಾರ್ ಇಲ್ಲ.
ಅಪ್ಪಿ ಇಲ್ವಾ?
ಹಾ, ನಿಮ್ಮಟ್ಟ ಹಾರ್ಟ್ ಚೈನಾ ಬಜಾರ್ ಇಲ್ಲ.
ನಮ್ಮದು ಚೈನಾ ಬಜಾರ.
ಹೌದು ಮತ್ತ.
ಹೌದಿಲ್ಲ?
ಹೌದು.
ನಿಂದು ಬಿಗ್ ಬಜಾರ.
ಏ, ಹಂಗಿಲ್ಲ ನಾವು.
ನಮ್ದು ಚೈನಾ ಬಜಾರ್ ಅಂದ್ರೆ ವಿಚಾರ ಮಾಡ್ರಿ ಅಣ್ಣ, ಗಣ ಮಕ್ಕಳ ಮನಸ್ಸು ಚೈನಾ ಬಜಾರ್ ಅಂದ್ರೆ ಎಲ್ಲವೂ ಸಸ್ತಾದ ಸಿಗ್ತಾವ, ಬೇಕಾದ್ರೆ ಬಂದ್ರು ತಗೊಂಡೋಗಿ ಜೀವನ ಮಾಡ್ಲಿ ಅಂತೀವಿ ನಾವು. ಇವ್ರವ್ರ ಇವ್ರದ್ದು ಬಿಗ್ ಬಜಾರ್, ಇವ್ರು ಎಲ್ಲ ಕಾಸ್ಟ್ಲಿ ಮಂದಿ ಒಳಗ್ ಹೋಗೈತೆ, ಬಡವ್ರ ಬಗ್ಗೆ ಹೋಗುದಲ್ಲ ಅದು. ಕೋಟ್ಯಾಧೀಶ್ವರ. ಏ ಕಾಕ, ಸುಟ್ಟ ಹತ್ತಲ್ಲ, ನಾವಿಲ್ಲಿ ಮಾತಾಡತ್ತಿ. ಹಾ, ನೀ ಬ್ಯಾಂಕ್, ನೀ ವಿಲನ್ ನೀನ.
ನಾವ ರೊಕ್ಕ ಗೆದ್ದನ ಯಾರಿಗೋ ಹಿಂದಿನ ನೆನಪಾಗಿರ್ಬೇಕು.
ಅವ ಏನಂತ ಗೊತ್ತನ ಕಾಕ?
ಹಾ, ಏನ?
ಚುಟ್ಟ ಯಾಕೆ ಗೊತ್ತನ?
ಯಾಕೆ ಹೇಳ?
ಅವನು ಬರೋದು ಬಂದು 30 ವರ್ಷ ಹಿಂದಾರ ಬರ್ಲಿಲ್ಲ ಈಕಿ, ಒಂದ್ ಕೈ ನೋಡಿ ಬಿಡ್ತಿದ್ದೆ ಅಂತ ನಾವ.
ಹಿಂದಿನ ಫ್ಲಾಶ್ ಆಗಿರ್ಬೇಕು, ಅದಕ್ಕೆ ನೆನಪ.
Thank you, thank you so much. ತಮ್ಮೆಲ್ಲರಿಗೂ ಕೂಡ ಬಹಳ ಚಿರಋಣಿ, ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡಿರಿ.
ಮೈಲಾರಣ್ಣ, ನಿನ್ನ ವಿಚಾರದೊಳಗ ಮನುಷ್ಯನ ಸಾಧನೆ ಅಂದ್ರೆ ಯಾವ ರೀತಿ ಇರ್ಬೇಕು?
ಅಣ್ಣ, ನಮ್ಮ ಹುಡುಗರಿಗೆ ಸರ ನಾ ಬಹಳ ಓಪನ್ ಆಗಿ ಹೇಳ್ತೇನ್ರಿ.
ಹಾ.
ಇವತ್ ನಮ್ಮ ಸಾಧನೆ ಅಂದ್ರೆ ನಮ್ಮ ಮಾಮನ್ ಅವ್ರದ್ದು ದೊಡ್ಡ ಸಾಧನೆ. ಯಾಕಂದ್ರೆ ಅವ್ರದ್ದು ನೋಡಿ ಬೆಳೆದಿರ್ತಕ್ಕಂಥವ್ರು ನಾವು. ನಮ್ಮ ವೀರ ಆಗ್ಲಿ, ಆ ಮಾಳು ಮಾಮ ಆಗ್ಲಿ, ಹುಡುಗರು ಹೆಂಗ ಬೆಳಿಬೇಕಂದ್ರೆ ಅಣ್ಣ, ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದ ನನ್ನ ನಿಂತು ನೋಡಿ ಮರಗಬೇಕಾಗಿ.
ಅಲ್ಲಿಗೆ ಸಾಧ್ಯ ಅನ್ನಂಗಿಲ್ಲ. ಬಿಟ್ಟು ಹೋದಾಕಿ ಗಂಡನ ನಮ್ಮ ಮನ್ಯಾಗ ಕೂಲಿ ಕೆಲಸಕ್ಕೆ ಇಟ್ಕೊಂಡು ಮಟ್ಟಕ್ಕೆ ನಾವು ಬೆಳೆದ ಅಂತ ತೋರಿಸ್ಬೇಕು. ಅದು ನಿಜವಾದ ಬೆಳವಣಿಗೆ. ಬಿಟ್ಟು ಹೋದಾಕಿಗೆ ಆ ನಮನೆ ಇರ್ಬೇಕಾದ್ರೆ ನಾವು ಬಿಟ್ಟು ಕೊಟ್ಟ ಮಕ್ಕಳ ನಮಗೆ ಎಟ್ಟಿರ್ಬೋದು ಹೇಳ್ರಿ ಊರಾಗ. ಇವ್ರವ್ರು ಇವ್ರು 3 ದಿನದ ಪ್ರೀತಿ ಸಂಬಂಧ ನೀವು ಕುಡಿದು ನಾವು ಕುಡಿದು ಜೀವನ ಹಾಳು ಮಾಡ್ಕೊಂಡಕ್ಕಿನ್ನ ನಾವು ಮನಸ್ಸು ಮಾಡಿದ್ರ ಅಣ್ಣ, ಇಂಥವು ಹತ್ತತ್ತು ತಗೊಂಬಂದ ಮನ್ಯಾಗ ಇಟ್ಟು ಸಾಕುವಷ್ಟು ಶಕ್ತಿ ಭಗವಂತ ನಮಗ್ ಕೊಟ್ಟಾನ. ಈಕಿಲ್ಲ ಅಂದ್ರೆ ಕಡೆಗೆ ಇವ್ರ ತಂಗಿರ ಕುಂತಾಳ, ಅಲ್ಲಿ ಯಾಕ್ಯಾರ ಸಿಗ್ತಾಳ.
ಈಗ ಬಂದ ನೋಡ್ರಿ ಹಾದಿಗೆ, ಅದು ಓಪನ್ ಆಗಿ ಹೇಳ್ದ ಈಗ.
ವಿಚಾರ ಮಾಡಿ ನೋಡ್ರಿ, ಒಂದಿಲ್ಲ ಅಂದ್ರೆ ಒಂದು ಸಿಗುವಂತ ಆಪ್ಷನ್ಸ್ ನಮ್ಮ ಒಳಗದ. ಆದ್ರ ನಾವೇನಾರ ಜೀವಕ್ಕೆ ಧಕ್ಕೆ ಮಾಡ್ಕೊಂಡು ಸತ್ಯ ಅಂದ್ರೆ ಹಡದ ತಂದೆ ತಾಯಿಗೆ ಹೊಳ್ಳಿ ಮಕ್ಕಳು ಸಿಗ್ತಾರನ್ನ ವಿಚಾರ ಮಾಡ್ರಿ ಅಣ್ಣ ನೀವು. ಸಿಗಂಗಿಲ್ಲ, ಹೌದಿಲ್ರಿ? ಅದಕ್ಕ ಸಾಧನೆ ಅಂದ್ರೆ ಹೆಂಗಿರ್ಬೇಕಂದ್ರಿ, ಹಡದ ತಂದೆ ತಾಯಿ ಕಣ್ಣ ನೀರ್ ಹಾಕಿಸ್ಬೇಕು ನಾವು. ಅಂದ ಮಕ್ಕಳಾಗ ಹುಟ್ಟಿದ್ಕೂ ಸಾರ್ಥಕ ಆಕೈತಿ. ಹೆಂಗ್ ಹಾಕಿಸ್ಬೇಕ ಕಣ್ಣ ನೀರ್? ಇಂಥ ಪಾಲ್ತೋರ್ ಸಂಬಂಧ ಕಣ್ಣ ನೀರ್ ಹಾಕಿಸ್ಬೇಡ್ರಿ. ಒಂದ ನಿಮ್ಮ ಸಾಧನೆ ನೋಡಿ ಕಣ್ಣ ನೀರು ಬರ್ಬೇಕಂತ, ಇಲ್ಲ ನಮ್ಮ ಸಾವು ನೋಡಿ ಹಡದ ತಂದೆ ತಾಯಿ ಕಣ್ಣ ನೀರು ಬರ್ಬೇಕಂತ್ರಿ. ಅದು ನಿಜವಾಗಿ ನಾವು ಮಕ್ಕಳಾಗ ಹುಟ್ಟಿದ್ಕೂ ಸಾರ್ಥಕ ಆಕೈತಿ.
Thank you ಅಣ್ಣ.
ಏನ ನಿನ್ನ ಬೂಟ, ಏನ ನಿನ್ನ ಪ್ಯಾಂಟ್, ಸರ್ಕಾರಿ ಶಾಲೆ ಬೂಟ.
ಓಕೆ, ತುಂಬಾ ಧನ್ಯವಾದಗಳು.